ನಮಗೆ ಮರ್ತು ಹೋಗ್ಬಿಟ್ಟಿತ್ತು ತೊಗಲಕ್ಕು ಮೊಘಲ್ಲು, ಅವ್ರು ನಾವೇ ಮರ್ತು ಬಿಟ್ಟಿದ್ವಿ. ನಾನು ಓದಿ 40 ವರ್ಷ 50 ವರ್ಷ ಆಗ್ಬಿಟ್ಟಿತ್ತಪ್ಪ ನಮ್ಗೆ. ಇವತ್ತು ಅದನ್ನ ಅವ್ರು ನೆನಪು ಮಾಡ್ಕೊಳ್ತಾ ಇದ್ದಾರೆ, ಔರಂಗಜೇಬನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ ಅವರು. ಇದು ಪ್ರಧಾನಮಂತ್ರಿ ಅವರು ನಮ್ಗೆ ಏನ್ ಸೋಷಿಯಲ್ ಸ್ಟಡೀಸ್ ಅಲ್ಲಿ ಓದಿದ್ವಲ್ಲ ತೊಗಲಕ್ಕು ಮೊಘಲ್, ಅವ್ರನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ, ಅವ್ರನ್ನ ತರ್ತಾ ಇದ್ದಾರೆ ಸರ್. ಆಮೇಲೆ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ತುಷ್ಟೀಕರಣವನ್ನು ಮಾಡ್ತಾ ಇದ್ದಾರೆ, ಈ ದೇಶದ ಮಾಂಗಲ್ಯವನ್ನ ಕಿತ್ಕೊಳ್ತಾ ಇದ್ದಾರೆ ಸರ್. ಈ ದೇಶನ 60 ವರ್ಷ ಕಾಂಗ್ರೆಸ್ ಪಕ್ಷ ಆಳ್ತಲ್ಲ, ಯಾರ ಮಾಂಗಲ್ಯನ ಕಿತ್ಕೊಂಡಿದೆ ಸರ್ ಇದು? ಯಾರು ಮಾಂಗಲ್ಯನ ಕಿತ್ಕೊಂಡಿದೆ? ಯಾರ ಆಸ್ತಿನ ತಗೊಂಡು ಕೊಟ್ಟಿದೆ? ಇವತ್ತು ಮಾಂಗಲ್ಯ ಕಿತ್ಕೊಂಡವ್ರು ಯಾರು ಸರ್? ಆ 40 ಯೋಧರ ಹೆಂಡತಿಯರು, ಈ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ್ರಲ್ಲ ಅವರು. ನೀವು ಯಾವ್ದನ್ನ ಯಾವ್ದಕ್ಕೆ ಕಂಪೇರ್ ಮಾಡ್ತಾ ಇದ್ದೀರಾ ಇವತ್ತು? ತೊಗಲಕ್ಕನ್ನ ಔರಂಗಜೇಬನ್ನ ಏನು ಕಂಪೇರ್ ಮಾಡ್ತಾ ಇದ್ದೀರಾ ನೀವು? ಏನು ಕಂಪೇರ್ ಮಾಡ್ತಾ ಇದ್ದೀರಾ ನೀವು? ಈ ಚುನಾವಣೆ ಸಂದರ್ಭದಲ್ಲಿ ಮುಸಲ್ಮಾನರ ಬಗ್ಗೆ ಏನನ್ನಂತ ಮಾತಾಡ್ತಾ ಇದ್ದೀರಾ ನೀವುಗಳು? ಅವರು ಈ ದೇಶದ ಪ್ರಜೆಗಳಲ್ವಾ? ಅವರು ನಾವು ಅಣ್ಣ ತಮ್ಮಂದ್ರ ತರ ಇಲ್ವಾ? ರಾಮ ಮಂದಿರ ಕಟ್ಟಿರೋದೇ ನಿಮಗೆ ದೊಡ್ಡ ವಿಷಯನ? ಯಾಕೆ ಸರ್, ನಾವೇನು ರಾಮ ಭಕ್ತರಲ್ವಾ? ನಾವೇನು ದೇವಸ್ಥಾನಕ್ಕೆ ಹೋಗಲ್ವಾ? ನಾವು ಪೂಜೆ ಮಾಡಿಲ್ವಾ? ನಾವು ಇವರಿಂದ ಕಲಿಬೇಕಾಗಿದ್ಯಾ? ನಾವು ಇವರಿಂದ ಕಲಿಬೇಕು ಸರ್. ನಾನು ಅಯೋಧ್ಯೆಗೆ ಹೋಗಿದ್ದೆ. ಅಯೋಧ್ಯೆ ಬಹಳ ಕ್ಯೂರಿಯಾಸಿಟಿಯಲ್ಲಿ ನಾನು ಹೋಗಿದ್ದೆ ಸರ್. ಅಯೋಧ್ಯೆ ಆಗ್ಲಿಕ್ಕೆ ಇನ್ನೂ 3 ವರ್ಷ ಬೇಕು ಸರ್, ಅಯೋಧ್ಯೆ ಸಂಪೂರ್ಣ ಆಗ್ಲಿಕ್ಕೆ. ಅವ್ರು ಮಾಡಿರೋದು ಖಾಲಿ ಒಳಗಡೆ ಇರೋ ಒಂದು ಮೂರ್ತಿ ಮತ್ತೆ ಅದಕ್ಕೆ ಸಂಬಂಧಪಟ್ಟಿದ್ದನ್ನು ಮಾಡಿದರೆ ಹೊರತು ಇನ್ನು 3 ವರ್ಷಗಳ ಕಾಲ ಬೇಕು. ನಿಮ್ಗೆ ಅಯೋಧ್ಯೆ ರಾಮ ಮಂದಿರವನ್ನ ಕಟ್ಟಿದಿರಲ್ಲ, ನೀವು ಇಷ್ಟು ಅವಸರವಾಗಿ ಅದನ್ನು ಇನಾಗ್ರೇಷನ್ ಯಾಕೆ ಮಾಡ್ಬೇಕಾಗಿತ್ತು? ಅದನ್ನು ಯಾರು ಮಾಡ್ಬೇಕಾಗಿತ್ತು? ಈ ದೇಶದ ಒಬ್ಬ ಪ್ರಧಾನಮಂತ್ರಿಯವರು ಒಂದು ಮಂದಿರದ ಉದ್ಘಾಟನೆಗೆ ಹೋಗ್ಬೇಕಾ? ಅವರು ಮಾಡೋ ಪೂಜೆಯನ್ನ ಇಡೀ ದೇಶ ನೋಡ್ಬೇಕಾ? ಈ ದೇಶದಲ್ಲಿ ಬೇರೆ ಕೆಲವರು ಕೃಷ್ಣ ನಂಬೋರಿದ್ದಾರೆ, ಕೆಲವರು ದೇವಿ ನಂಬೋರಿದ್ದಾರೆ, ಕೆಲವರು ಸಿಗಂದೂರು ಚೌಡೇಶ್ವರಿ ನಂಬೋರಿದ್ದಾರೆ. ನೀವು ಅದನ್ನ ಬಿಟ್ಟು ಬಿಟ್ಟು ಈ ಪೂಜೆ ಮಾಡೋದನ್ನ ತೋರಿಸ್ಬಿಟ್ಟು ಇದನ್ನೇ ನಿಮ್ಮ ಇಡೀ ಏನು ನೀವು ಸಾಧನೆ ಮಾಡಿದೀರಾ ಅಂತ ಹೇಳಿದ್ರೆ ಈ ದೇಶದಲ್ಲಿ ರಾಮ ಮಂದಿರ ಕಟ್ಟಿರೋದೇ ನಿಮ್ಮ ಸಾಧನೆ. ಹಾಗಾದ್ರೆ 60 ವರ್ಷದಲ್ಲಿ ಕಾಂಗ್ರೆಸ್ ಮಾಡಿರೋದು ಸಾಧನೆಗಳಿಲ್ವಾ? ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ ನಮ್ಮ ಓದಿದ ಪ್ರಕಾರ ಬರೀ ನಾವು 30 ಕೋಟಿ ಜನ ಇದ್ವಂತೆ. ನಮಗೆ ಅಲ್ಲಿ ಊಟ ಮಾಡ್ಲಿಕ್ಕೆ ಅನ್ನ ಇರ್ಲಿಲ್ಲ, ತೊಡ್ಲಿಕ್ಕೆ ಬಟ್ಟೆ ಇರ್ಲಿಲ್ಲ. ಬ್ರಿಟಿಷರು ಕಂಪ್ಲೀಟ್ ನಮ್ಮ ಖಜಾನೆನ ಖಾಲಿ ಮಾಡಿ ಹೋಗಿದ್ರು.
ಈ 60 ವರ್ಷದಲ್ಲಿ 140 ಕೋಟಿ ಜನಸಂಖ್ಯೆ ಆಗಬೇಕಾದ್ರ ಇವತ್ತು ಯಾರಾದ್ರೂ ಬಡವರು ಹೊಟ್ಟೆಗಿಲ್ದವ್ರು ಇದ್ದಾರೆ ಸರ್? ಬಟ್ಟೆಗಿಲ್ದವ್ರು ಇದ್ದಾರೆ ಸರ್? ಇವತ್ತು ಎಷ್ಟು ಪರ್ಸೆಂಟೇಜ್ ಇರ್ಬೋದು ಸರ್? ಇವತ್ತು ಅವತ್ತೇನಿತ್ತು ಇವತ್ತೇನಿದೆ ಕಂಪೇರ್ ಮಾಡ್ಬೇಕಲ್ಲ ಸರ್. ಇದೆಲ್ಲ ಯಾರ ಕಾಲದಲ್ಲಿ ಆಗಿದ್ದ ಹಾಗಾದ್ರೆ? ಬರೀ 10 ವರ್ಷದಲ್ಲಿ ಆಗಿದ್ದ? ನೀವ್ ಹೇಳಿದ್ರಲ್ಲ ಅವತ್ತು $1 50 ರೂಪಾಯಿ ಇದ್ದಾಗ ಜಾಸ್ತಿ ಆಗಿದೆ ಜಾಸ್ತಿ ಆಗಿದೆ ಅಂತ, ಇವತ್ತು ಎಷ್ಟಾಗಿದೆ? ಒಂದು ರೂಪಾಯಿಗೆ $16 ಕೊಡ್ತೀನಿ ಅಂತ ನಿಮ್ಮ ಸಂಸತ್ ಸದಸ್ಯರು ಹೇಳಿದ್ರಲ್ಲ, ಇವತ್ತು ಎಷ್ಟಾಗಿದೆ $1ಗೆ? ಗ್ಯಾಸ್ ಬೆಲೆ 400 ರೂಪಾಯಿ ಆದಾಗ ತಲೆ ಮೇಲೆ ಇಟ್ಕೊಂಡು ತೂರಿದ್ರಲ್ಲ, ಇವತ್ತು 1400 ರೂಪಾಯಿ ಆಗಿದ್ದಲ್ಲ, ಇದಕ್ಕೆ ಯಾರು ಉತ್ತರ ಕೊಡೋದು? 52 ರೂಪಾಯಿ ಪೆಟ್ರೋಲ್ ಆದಾಗ ಇಡೀ ತುಂಬಿಕೊಂಡು ಬೊಂಬೆ ಹೊಡೆದ್ರಲ್ಲ, ಅವತ್ತು ನಮ್ದು ಎಷ್ಟಿತ್ತು ಬ್ಯಾರೆಲ್ಗೆ? 145 ರೂಪಾಯಿ ಇತ್ತು, ಇವತ್ತು ಎಷ್ಟಿದೆ? ಇವತ್ತು ಪೆಟ್ರೋಲ್ ಬೆಲೆ ಎಷ್ಟಿದೆ? ಇದಕ್ಕೆ ಯಾರು ಉತ್ತರ ಕೊಡುವಂಥದ್ದು? ಬೆಲೆ ಏರಿಕೆಗೆ ಯಾರು ಉತ್ತರ ಕೊಡ್ಬೇಕಾಗಿದೆ? ಇವತ್ತು ಉದ್ಯೋಗ ಕೊಡ್ತೀನಿ, 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಎಷ್ಟು ಜನಕ್ಕೆ ಉದ್ಯೋಗ ಕೊಟ್ರಿ ಸರ್? ಇವತ್ತು ಉದ್ಯೋಗವನ್ನ ಕಡಿತ ಮಾಡಿದ್ರಲ್ಲ ನೀವು. ಈ ದೇಶದಲ್ಲಿ ರಾಷ್ಟ್ರೀಕರಣವನ್ನು ಮಾಡಿ ಜನರಿಗೆ ಉದ್ಯೋಗವನ್ನು ಕೊಡ್ತಾ ಇತ್ತು, ಆದ್ರೆ ಇವತ್ತು ನೀವು ಖಾಸಗೀಕರಣವನ್ನು ಮಾಡಿ ಉದ್ಯೋಗವನ್ನು ಕಟ್ ಮಾಡ್ತಾ ಇದ್ದೀರಾ. ಇವತ್ತು ಭಾರತೀಯ, ಇವತ್ತು ಒಂದೊಂದೇ ತಗೊಳ್ಳಿ ಸರ್, ನಮ್ದು ಪೆಟ್ರೋಲ್ ನಮ್ಮಲ್ಲಿ ಮಂಗಳೂರು ಏರ್ಪೋರ್ಟ್ ಅಲ್ಲಿ ಇದ್ದಾಗ, ಪ್ರೈವೇಟ್ ಅಲ್ಲಿ ಗೌರ್ಮೆಂಟ್ ಅಲ್ಲಿ ಇದ್ದಾಗ ಅಲ್ಲಿ ಎಲ್ಲಾ ಜಾತಿ ಧರ್ಮ ಎಲ್ಲರಿಗೂ ಒಂದು ಕೆಲಸ ಸಿಗುವಂಥದ್ದು. ಇವತ್ತು ಅದನ್ನ ಖಾಸಗೀಕರಣ ಮಾಡ್ಬಿಟ್ರಲ್ಲ, ಮಂಗಳೂರು ಪೋರ್ಟನ್ನು ಮಾರಿದ್ರಲ್ಲ, ಇದ್ದಂತ ಎಲ್ಲಾ ರಾಷ್ಟ್ರೀಕರಣಗಳನ್ನು ಆಗಿದ್ದವನ್ನೆಲ್ಲ ಖಾಸಗೀಕರಣವನ್ನು ಮಾಡಿ ನಿಮ್ಗೆ ಯಾವ ಕೆಟಗರಿ ಮೇಲೆ ಕೆಲಸ ಕೊಡ್ತಾ ಇತ್ತೋ ಅದನ್ನೆಲ್ಲದನ್ನ ಕಟ್ ಮಾಡಿದ್ರಲ್ಲ. ಇವತ್ತು ಖಾಸಗೀಕರಣ ಪ್ರೈವೇಟ್ ಅವ್ರಿಗೆ ಯಾವುದೇ ರೀತಿಯ ನಿಮ್ಮ ರಿಸರ್ವೇಶನ್ ಪಾಲಿಸಿ ಅಡಾಪ್ಟ್ ಆಗೋದಿಲ್ಲ. ಆ ರಿಸರ್ವೇಶನ್ ಅನ್ನ ಹಿಂದಿನ ಬಾಗಿಲಿನಿಂದ ಇವತ್ತು ಕ್ಲೋಸ್ ಮಾಡಿ ಇವತ್ತು ನಮ್ಮ ಯುವಕರಿಗೆ ಯುವತಿಯರಿಗೆ ಉದ್ಯೋಗವನ್ನು ನಷ್ಟ ಮಾಡ್ತಾ ಇದ್ದೀರಲ್ಲ ನೀವುಗಳು. ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ನೀವು ಸರ್. ರೈತರ ಬಗ್ಗೆ ಮಾತಾಡಿದ್ರಿ, ರೈತರ ಬೆಲೆ ಆದಾಯವನ್ನು ದ್ವಿಗುಣ ಮಾಡ್ತೀವಿ ಅಂತ ಹೇಳಿದ್ರಿ, ಏನ್ ಮಾಡಿದ್ರಿ ಸರ್? GST ಬೆಲೆಯನ್ನು ಹಾಕಿದ್ ಬಿಟ್ರಿ. ರೈತರ ಪ್ರತಿ ಒಂದು ವಸ್ತುಗಳಿಗೆ GST ಹಾಕಿ ಬೆಲೆ ಇದ್ದದನ್ನ ಡಬಲ್ ಮಾಡಿ ಟ್ರಿಪಲ್ ಮಾಡ್ಬಿಟ್ರಿ ನೀವು. ಇದನ್ನ ಮಾತಾಡಿದ್ರು. ಇದಕ್ಕೆ ಯಾವ್ದಕ್ಕಾದ್ರೂ ಕಳೆದ 2-3 ದಿವಸಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಭಾಷಣ ಮಾಡ್ತಾ ಇದ್ದಾರಲ್ಲ, ಈ ಬೆಲೆ ಏರಿಕೆ ಬಗ್ಗೆ ಏನಾದ್ರು ಮಾತಾಡ್ತಾ ಇದ್ದಾರೆ ಅವರು? ಉದ್ಯೋಗದ ಬಗ್ಗೆ ಅವ್ರು ಏನಾದ್ರು ಮಾತಾಡ್ತಾ ಇದ್ದಾರೆ ಇವರು? ಡೆವಲಪ್ಮೆಂಟ್ ಬಗ್ಗೆ ಏನಾದ್ರು ಮಾತಾಡ್ತಾ ಇದ್ದಾರೆ ಇವರು? ಇವರು ಇವತ್ತು ಮಾತಾಡ್ತಾ ಇರೋದು ಮಂಗಳಸೂತ್ರದ ಬಗ್ಗೆ, ಮೊಘಲರ ಬಗ್ಗೆ, ಮುಸಲ್ಮಾನರ ಬಗ್ಗೆ, ಈ ರೀತಿಯ ಒಂದು ಜಾತಿ ಧರ್ಮಗಳ ನಡುವೆ ವಿಷ ಬೀಜವನ್ನು ಬಿತ್ತೋದನ್ನು ಮಾತಾಡ್ತಾ ಇದ್ದಾರೆ ಹೊರತು ಒಂದಾಗೋದನ್ನ ಮಾತಾಡ್ತಾ ಇಲ್ಲ ಸರ್.